ರಂಜಾನ್ ಹಬ್ಬ ಸ ಚೆನ್ನಾಗಾಗ್ಲಿ ಅಂತ ಬಡವರು ಯಾರೋ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರು ಇದು ಮಾಡೋಕ್ಕಾಗ್ತಾ ಇಲ್ಲ, ಅವ್ರಿಗೆ ಮಾತ್ರ ನಾವು ಡಿಸ್ಟ್ರಿಬ್ಯೂಟ್ ಕೊಡ್ತಾ ಇದ್ವಿ.
ಸೈಯದ್ ಫರ್ಶೀದುಲ್ ಹಕ್ ಅಂತ ನಮ್ಮ congress ಮುಖಂಡರು ಪ್ರತಿ ವರ್ಷವೂ ರಂಜಾನ್ ತಿಂಗಳಲ್ಲಿ ಬಡವರು ಬಡವರುಗಳಿಗೆ ಅಕ್ಕಿ ಮತ್ತು ಇದು ವಿಸ್ತರಣೆ ಮಾಡ್ತಾ ಇದ್ದೀವಿ. ಅದು ನಮ್ಮ ಶಾಸಕರ ಕಡೆಯಿಂದ ಮಾಡ್ದಂಗೆ ನಾವು ಎಲ್ಲ ವರ್ಷದಲ್ಲಿ ಮಾಡ್ತಾ ಇದ್ದೀವಿ. ಸರ್, ನಮ್ಮದು ಕೆಂಗೇರಿ ಉಪನಗರದ ಯಶವಂತಪುರ ಕ್ಷೇತ್ರದಿಂದ ಸೈಯದ್ ಫರ್ಶೀದುಲ್ ಹಕ್ ಅಂತ ನಮ್ಮ congress ಮುಖಂಡರು, ಇವರಿಂದ ಪ್ರತಿ ವರ್ಷವೂ ರಂಜಾನ್ ತಿಂಗಳಲ್ಲಿ ಬಡವರು ಬಡವರುಗಳಿಗೆ ಅಕ್ಕಿ ಮತ್ತು ಇದು ವಿಸ್ತರಣೆ ಮಾಡ್ತಾ ಇದ್ದೀವಿ. ಅದು ನಮ್ಮ ಶಾಸಕರ ಕಡೆಯಿಂದ ಮಾಡ್ದಂಗೆ ನಾವು ಎಲ್ಲ ವರ್ಷದಲ್ಲಿ ಮಾಡ್ತಾ ಇರ್ತೀವಿ. ಈ ಸತಿನೂ ಅದೇ ಕಂಪ್ಲೀಟ್ ಆಯಿತು. ತುಂಬ ಧನ್ಯವಾದಗಳು ಸರ್. ಇದರಲ್ಲಿ ಅಕ್ಕಿ ಬರುತ್ತೆ, ಎಣ್ಣೆ ಬರುತ್ತೆ, ರವೆ ಮತ್ತು ಈ ಥರ ದಾ ದಾಲ್ ಬರುತ್ತೆ. ಒಂದು ಕಿಟ್ ಕೊಡ್ತೀವಿ ಸರ್.
ಹದಿನೇಳು ಕೆ ಜಿ ಕಿಟ್ ಒಂದು ಕಿಟ್. ಏನು ಸರ್? ಸರ್, ಈಗ ನಾವು ಟೋಟಲಿ ಎಂಟುನೂರು ಜನಕ್ಕೆ ಅಂತ ನಾವು ಟಾರ್ಗೆಟ್ ಮಾಡಿದ್ದೀವಿ. ಬಟ್ I think ಜಾಸ್ತಿನೂ ಅರೇಂಜ್ ಮಾಡ್ಕೊಡ್ತೀವಿ. ಬರ್ ಬಟ್ ಬಡವ್ರಿಗೆ ಮಾತ್ರ ಕೊಡ್ತಾ ಇದ್ದೀವಿ ನಾವು, ಎಲ್ರಿಗೂ ಕೊಡೋಕ್ಕೆ ಶಕ್ತಿ ಇಲ್ಲ. ಬಟ್ ರಂಜಾನ್ ಹಬ್ಬ ಸ ಚೆನ್ನಾಗಾಗ್ಲಿ ಅಂತ ಬಡವರು ಯಾರೋ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರು ಇದು ಮಾಡೋಕ್ಕಾಗ್ತಾ ಇಲ್ಲ, ಅವ್ರಿಗೆ ಮಾತ್ರ ನಾವು ಡಿಸ್ಟ್ರಿಬ್ಯೂಟ್ ಕೊಡ್ತಾ ಇದ್ದೀವಿ. ಟೋಟ್ಲಿ ಎಂಟುನೂರು ಜನಕ್ಕೆ ಸರ್. ಹತ್ತು ಕೆ ಜಿ ರೈಸ್ ಇದೆ, ಒಂದು ಕೆ ಜಿ ಶುಗರ್ ಇದೆ, ಒಂದು ಕೆ ಜಿ ಸಾಲ್ಟ್ ಇದೆ, ಚನಾ ದಾಲ್ ಇದೆ, ಸೋಜಿ ಇದೆ, ಶುಗರ್ ಇದೆ, ಒಂದು ಒಂದು ಕೆ ಜಿ ಎಲ್ಲವನ್ನು, ಒಂದು packet oil. So totally seventeen K Gs ಒಂದು ಪ್ಯಾಕೆಟು ಪ್ಯಾಕೇಜ್ ಅಂತ ಮಾಡಿದ್ದೀವಿ. Thank you sir. Ramzan ಹಬ್ಬದ ಶುಭಾಶಯಗಳು ಎಲ್ಲರಿಗೂ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.